ಸೊ ನೀವು ನೋಡ್ದಂಗೆ ಇಲ್ಲಿ ಇದರಲ್ಲಿ ನಾನು ನೀರು ಕೂಡ ಹಾಕ್ಕೊಂಡಿದ್ದೀನಿ. ಸೊ ನೀರು ಹಾಕಬೇಕಾದ್ರೆ ಸಿಂಪಲ್ ಆಗಿರುತ್ತೆ ಸರ್. ಸೊ ಮೂರು ವಾಷಿಂಗ್ ಮಿಷಿನಲ್ಲಿ ನಾನು ನೀರನ್ನ ಫಿಲ್ ಮಾಡಿದ್ದೀನಿ. ಸೊ ಮೂರು ಲಿಡ್ನ ತೆಗ್ದಿದ್ದೀನಿ. ಮೂರಲ್ಲೂ ಟೈಮರ್ ಇರುತ್ತೆ. ಸೇಮ್ ಟೈಮರ್ನ 15 ನಿಮಿಷ, 5 ನಿಮಿಷ, 10 ನಿಮಿಷ, 15 ನಿಮಿಷ ಇರುತ್ತೆ ಸರ್. ಮೂರು ತಿರುಗ್ತಾ ಇದೆ ನೋಡಿ. ಸೊ ಇದರಲ್ಲೂ ನಿಮಗೆ RPM ಕೂಡ ನೋಡ್ಬೋದು ನೋಡಿ, ಯಾವ ರೀತಿ ತಿರುಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸ್ಟೀಲಲ್ಲಿ ಸೂಪರ್ ಇರುತ್ತೆ ಸರ್ RPM. So ಮೂರಕ್ಕೂ ನಾನು ಪೌಡ್ರನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಸರ್. ಸೊ ನೋಡ್ತಾ ಇರ್ಬೋದು ಸರ್, ಪೌಡ್ರ್ ಎಲ್ಲ ಮಿಕ್ಸಪ್ ಆಗ್ತಾ ಇದೆ. ಸೊ ಮೊದಲನೇದಾಗಿ ನಾನು ನಿಮಗೆ ಶೂಸು ಮತ್ತು ಮ್ಯಾಟ್ನ ಹಾಕಿ ತೋರಿಸ್ತೀನಿ ನೋಡಿ ಸರ್. ಸೊ ನೋಡ್ತಾ ಇದ್ದೀರಾ ಎಷ್ಟು ಗಲೀಜಾಗಿದೆ ಶೂ ಅಂತ ಹೇಳ್ಬಿಟ್ಟು ನಾನು ಶೂ ಹಾಕ್ತಾ ಇದ್ದೀನಿ. ಸೊ ಮ್ಯಾಟ್, ಡೋರ್ ಮ್ಯಾಟ್ಸ್ ನಾನು ಹೇಳಿದ್ದೆ ಸರ್, ಡೋರ್ ಮ್ಯಾಟ್ಸ್ ಕೂಡ ಹಾಕ್ಬೋದು. ಕಿಚನಲ್ಲಿ ಯೂಸ್ ಮಾಡ್ತಕ್ಕಂಥ ಕ್ಲಾತ್ಸು ಮತ್ತು ಬಟ್ಟೆ ಬ್ಯಾಗ್ ಅಂತ ಹೇಳಿದ್ದೆ ಸರ್ ನೋಡಿ, ಬಟ್ಟೆ ಬ್ಯಾಗ್ ಕೂಡ ಇದರಲ್ಲಿ ನೀವು ಹಾಕ್ಕೋಬೋದು. ಸೊ ಏನು RPM ನಿಮಗೆ ಸ್ಟಾರ್ಟಿಂಗಲ್ಲಿ ರನ್ ಆಗ್ತಾ ಇದೆ, ಸೊ ಅದೇ RPM ಸ್ಪೀಡಲ್ಲಿ ನಿಮಗೆ ಇಲ್ಲಿ ತಿರುಗ್ತಾ ಇದೆ, ನೋಡ್ತಾ ಇದ್ದೀರಾ. ಸೊ ನೆಕ್ಸ್ಟ್ ನಾವು ಬಟ್ಟೆನ ಆ್ಯಡ್ ಮಾಡೋಣ. ಸೊ 9 kg washing ಮಿಷಿನಲ್ಲಿ ನಾನು ಬಟ್ಟೆ ಕೂಡ ಹಾಕ್ತಾ ಇದ್ದೀನಿ. ಸೊ ನಾನು ಒಂದೇ ವಾಷಿಂಗ್ ಮಿಷಿನಲ್ಲಿ ಎಲ್ಲ ನಿಮ್ಗೆ ಹಾಕಿ ತೋರಿಸ್ತಾ ಇಲ್ಲ ಸರ್, ಯಾಕಂದರೆ ನಿಮಗೆ ಟೈಮ್ ಜಾಸ್ತಿ ಇಡಿಸುತ್ತೆ, ಡೆಮೋ ಪಾರ್ಟ್ ಉದ್ದ ಆಗುತ್ತೆ ಅಂತ ಹೇಳ್ಬಿಟ್ಟು, ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮೂರು ವಾಷಿಂಗ್ ಮಿಷಿನ್ನ ತೊಗೊಂಡು ನಾನು ಇದರಲ್ಲಿ ಡೆಮೋ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಜೀನ್ಸ್ ಪ್ಯಾಂಟ್ ಆಗಲಿ, ಲೇಡೀಸ್ ಬಟ್ಟೆ ಆಗಲಿ, ನಾರ್ಮಲ್ ಪ್ಯಾಂಟ್ ಆಗಲಿ, ಡ್ರೆಸ್ಸಸ್ ಆಗಲಿ, ಏನು ಬೇಕಾದರೂ ನೀವು ಇದರಲ್ಲಿ ಹಾಕ್ಕೊಂಡು ವಾಶ್ ಮಾಡ್ಬೋದು. ಅದೇ ಬಟ್ಟೆ ಹಾಕಬೇಕು, ಇದೇ ಬಟ್ಟೆ ಹಾಕಬೇಕಂತ ಏನಿರಲ್ಲ ಸರ್. ಟೀ ಶರ್ಟ್ಸ್ ಹಾಕ್ಬೋದು, ರನ್ನಿಂಗಲ್ಲೇ ಬಟ್ಟೆನ ಕೈ ಹಾಕಿ ಮುಟ್ಕೋಬೋದು ಸರ್. ಅದೇ ರೀತಿ ಶಾಕ್ ಹೊಡೆಯೋದಿಲ್ಲ ನಿಮಗೆ. ಸೊ ಅದೇ ರೀತಿ ಸರ್ ಕಂಬಳಿ ತುಂಬ ಕಸ್ಟಮರ್ಸ್ ಕೇಳ್ತಾರೆ, ಸ್ಟೀಲ್ ವಾಷಿಂಗ್ ಮಿಷಿನಲ್ಲಿ ಕಂಬಳಿ ಹಾಕ್ಬೋದಾ, ಬ್ಲ್ಯಾಂಕೆಟ್ ಹಾಕ್ಬೋದಾ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಾ ಸರ್, ಇದು ನಾರ್ಮಲ್ ಬ್ಲ್ಯಾಂಕೆಟ್ ಚಿಕ್ಕದು, ಇದಕ್ಕೂ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಅದ್ರ ಜೊತೆಗೆ ದೊಡ್ಡ ಬ್ಲ್ಯಾಂಕೆಟ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ದೊಡ್ಡ ಬ್ಲ್ಯಾಂಕೆಟ್ ಕೂಡ ನಾನು ಇದರಲ್ಲಿ ನಿಮಗೆ ಆ್ಯಡ್ ಮಾಡಿ ವಾಶ್ ಮಾಡಿ ತೋರಿಸ್ತೀನಿ ನೋಡಿ ಸರ್. ಅಷ್ಟು ದೊಡ್ಡ ಬ್ಲ್ಯಾಂಕೆಟ್ ಹಾಕಿದ್ರು ನಿಮಗೆ ತೆಳ್ಳಗಿರೋದು ಯಾವುದೇ ರೀತಿ ನಿಮಗೆ ಸ್ಪೀಡ್ ಕಡಿಮೆ ಆಗೋದಿಲ್ಲ ಸರ್. ನೋಡಿ, ಯಾವ RPM ಅಲ್ಲಿ ರನ್ ಆಗ್ತಾ ಇದೆ ಸೇಮ್ ಅದೇ RPM ಅಲ್ಲಿ ನಿಮಗೆ ರನ್ ಆಗೋದು ನಿಲ್ತಾ ಇಲ್ಲ ನೋಡಿ. ಸೊ ಕೊನೆಯದಾಗಿ ಎಲ್ಲ ವಾಶ್ ಆದಮೇಲೆ ಎಲ್ಲಿ ಬಟ್ಟೆ ವಾಶ್ ಮಾಡ್ತೀರಾ, ಸಿಂಪಲ್ ಆಗಿ ಇಲ್ಲಿ ಕಾಣ್ತಾ ಇರ್ಬೋದು ಡ್ರೈನೇಜ್ ಪೈಪು. ಎಲ್ಲಿ ಬಟ್ಟೆ ವಾಶ್ ಮಾಡ್ತೀವಿ ನೋಡಿ ನಾವು, ಅಲ್ಲೇ ಈ ಪೈಪ್ನ ಕೆಳಗಡೆ ಬಿಟ್ಬಿಟ್ರೆ ಸಾಕು. ನೋಡಿ ಕೊಳೆ ನೀರು ಯಾವ ರೀತಿ ಹೋಗ್ತಾ ಇದೆ. ಫೈಬರ್ washing machine ಆಗಲಿ, ಸ್ಟೀಲ್ washing machine ಆಗಲಿ, ಎರಡಲ್ಲೂ ಅಷ್ಟೇ ನಿಮಗೆ ಕತ್ತಿನ ಪಟ್ಟಿ, ಕಾಲರ್ ಪಟ್ಟಿ, ಕಫ್ಲಿಂಗ್ಸು, ಕೈಗೆ ಕೆಲಸ ಕೊಡೋ ಅವಶ್ಯಕತೆ ಇರೋದಿಲ್ಲ. ಡೀಪ್ ಆಗಿ 100% ಇದರಲ್ಲೇ ವಾಶ್ ಆಗಿ ನಿಮಗೆ ಬರುತ್ತೆ.
ವೀಕ್ಷಕರೇ, ಕೇವಲ 3,500ಕ್ಕೆ ಸಿಗುವಂತ washing machine ನಮ್ಮ ಪ್ರೈಮ್ washing machine ಮಾತ್ರ.
ಕರ್ನಾಟಕದಾದ್ಯಂತ washing machine ಮೇಲೆ 12 ವರ್ಷ ವಾರಂಟಿ ನೀಡ್ತಕ್ಕಂಥ ಏಕೈಕ ಕಂಪನಿ ಅಂದ್ರೆ ಅದು ನಮ್ಮ VA prime corporation ಮಾತ್ರ.
ಹೌದು, ಕೇವಲ 3,500ಕ್ಕೆ ಪ್ರೈಮ್ ಬ್ರಾಂಡ್ ಅಲ್ಲಿ washing machine ಸಿಗ್ತಾ ಇದೆ.
ನಮ್ಮ ಪ್ರೈಮ್ 6 kg washing machine ನಿಮಗೆ ಕೇವಲ 3,500 ರೂಪಾಯಿಂದ ಶುರು ಆಗುತ್ತೆ ಸರ್.
ಓಕೆ.
ಕೇವಲ 3,500 ರೂಪಾಯಿಂದ ನಿಮಗೆ 6 kg prime washing machine ಶುರು ಆಗುತ್ತೆ. ಸೊ ನೆಕ್ಸ್ಟ್ ನಿಮಗೆ 8 kg washing machine ಇದೆ.
ಓಕೆ.
8 kg washing machine offer price ನಿಮಗೆ 4200 ರುಪೀಸ್ ಇರುತ್ತೆ ಸರ್.
ಓಕೆ.
ಸೊ ಅದೇ ರೀತಿ ನಿಮಗೆ 9 kg prime washing machine ಅಂದರೆ ನಿಮಗೆ ಟೈಮರ್ ವಿತ್ ಬಜರ್, ನೀವು ಡೆಮೋ ಪಾರ್ಟಲ್ಲಿ ನೋಡ್ದಂಗೆ ಟೈಮರ್ ವಿತ್ ಬಜರ್ ಇರ್ತಕ್ಕಂಥ 9 kg washing machine ನಿಮಗೆ ಆಫರ್ ಪ್ರೈಸಲ್ಲಿ 4800 ರುಪೀಸ್ ಇರುತ್ತೆ ಸರ್.
ಹ್ಞೂ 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 ಓಕೆ, ಇನ್ನೊಂದು ಸ್ಟೀಲ್ ನೋಡಿದ್ವಿ, ಅದು price?
ಹೌದು sir, Steel washing machine ನಿಮಗೆ 15,000 MRP ಇದೆ ಸರ್.
Okay
sir offer ಪ್ರೈಸಲ್ಲಿ ಕೇವಲ 11,499 ಆಗುತ್ತೆ ಸರ್. 11,499 ರೂಪಾಯಿಗೆ ಇಟ್ಟಿದ್ದೀನಿ ಸರ್. ಸರ್ ಈಗ ನಾನು ಏನು ಹೇಳ್ತಾ ಇದ್ದೀನಿ, ಇದೆಲ್ಲ ಪ್ರೈಸಸ್ ಬಂದ್ಬಿಟ್ಟು ನಿಮಗೆ ಇನ್ಕ್ಲೂಡಿಂಗ್ GST ಇರುತ್ತೆ, ವಿತ್ ಆಫರ್ ಪ್ರೈಸ್ ಇರುತ್ತೆ ಸರ್.
okay, super. ಓಕೆ.
ಸೊ ಇದು ಬಂದ್ಬಿಟ್ಟು ನಿಮಗೆ ಪ್ರೈಸಿಂಗ್ ಪಾರ್ಟ್ ಆಯಿತು. ಸೊ ಗ್ಯಾರಂಟಿ ವಾರಂಟಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ 1 year replacement motor and ಅಸೆಸರೀಸ್ಗೆ guarantee ಕೊಡ್ತಾ ಇದ್ದೀವಿ. ಸೊ 11 ಇಯರ್ ನಿಮಗೆ ವಾರಂಟಿ, ಟೋಟಲ್ 12 ಇಯರ್ ವಾರಂಟಿ ಕವರೇಜ್ನ ನಾವು ನಿಮ್ಮ ಚಾನೆಲ್ ಮುಖಾಂತರ ಬರುವಂಥ ವೀಕ್ಷಕರಿಗೆ, ಕಸ್ಟಮರ್ಸ್ಗೆ ನಾವು ಈ ರೀತಿ ಆಫರ್ನ ಮಾಡ್ಕೊಡ್ತಾ ಇದ್ದೀವಿ. ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಮನೆ ಮನೆಗಳಲ್ಲೂ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಒಂದು washing machine ಎಲ್ಲ ಮನೆಗಳಲ್ಲೂ ತಲುಪಿಸ್ಬೇಕಂತ ನಮ್ಮ ಇಚ್ಛೆ. 10ರಿಂದ 12 ವರ್ಷ ನಮಗೆ ಎಕ್ಸ್ಪೀರಿಯನ್ಸ್ ಇದೆ. ಸೊ ನಾವು 12 ವರ್ಷ ವಾರಂಟಿ ಕೂಡ ಕೊಡ್ತಾ ಇದ್ದೀವಿ ಇದರಲ್ಲಿ.
Okay.
So ನೀವು ಅದರಿಂದ ಥಿಂಕ್ ಮಾಡ್ಬೋದು ನಮ್ಮ ಪ್ರಾಡಕ್ಟ್ ಯಾವ ರೀತಿ ಇರುತ್ತೆ, ನಮ್ಮ ಪ್ರಾಡಕ್ಟ್ ಹೇಗಿರುತ್ತೆ, ನಮ್ಮ ಬ್ರ್ಯಾಂಡ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನೀವು ಥಿಂಕ್ ಮಾಡಿ.
Needs of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೀವು ಆಲ್ರೆಡಿ ಇಂಟ್ರೋದಲ್ಲಿ ನೋಡಿದ್ದೀರಾ, ನಾನು ನಿಮಗೆ ಒಂದು ಒಳ್ಳೆಯ ಕ್ವಾಲಿಟಿ ಇರ್ತಕ್ಕಂಥ ಅಫೋರ್ಡಬಲ್ ಪ್ರೈಸ್ಗೆ ತುಂಬ ಕಡಿಮೆ ಬೆಲೆಗೆ ಸಿಗ್ತಕ್ಕಂಥ ಒಂದು washing machine ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಆಲ್ರೆಡಿ ನೀವು ಇಂಟ್ರೋದಲ್ಲಿ ನೋಡಿರ್ತೀರಾ. ಹೌದು, ತುಮಕೂರಲ್ಲಿ 4 ಜನ ಉತ್ಸಾಹಿ ಯುವಕರು ಸೇರಿಕೊಂಡು VA prime corporation ಅಂತ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾರ್ಟಪ್ ಅಂತ ಹೇಳ್ಬೋದು. ಬಡವ್ರ ಮನೆಯಲ್ಲೂ ಸಹಿತ ಒಂದು washing machine ಇರಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಒಂದು ಬ್ರ್ಯಾಂಡ್ ಬರ್ತಾ ಇರುವಂಥದ್ದು. ಕೇವಲ washing machine ಅಷ್ಟೇ ಅಲ್ಲ, ಹಲವಾರು ಒಂದು ಗೃಹೋಪಯೋಗಿ ವಸ್ತುಗಳಲ್ಲಿ ಸಿಗ್ತಾ ಇದೆ. ಇವತ್ತಿನ ಎಕ್ಸ್ಕ್ಲೂಸಿವ್ ವಿಡಿಯೋದಲ್ಲಿ ನಾನು ನಿಮಗೆ washing machine ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಈ washing machine ಕಾಸ್ಟ್ ಏನಾಗುತ್ತೆ, ಯಾವ ರೀತಿ ನಾವು ಇದನ್ನ ಯೂಸ್ ಮಾಡ್ಬೋದು, ಪವರ್ ಎಷ್ಟು ಕನ್ಸಂಪ್ಷನ್ ಆಗುತ್ತೆ, ಎಲ್ಲ ಒಂದು ಡೀಟೇಲ್ಸನ್ನ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮೊದಲು ಒಂದು ಕಂಪ್ನಿ ಒಂದು ಎಲ್ಲ ಯುವಕರನ್ನ ನಿಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಸೊ ಅವ್ರನ್ನ ಎಪಿಸೋಡ್ಗೆ welcome ಮಾಡ್ಕೊಳ್ಳೋಣ. ಸರ್ ನಮಸ್ತೆ, ದಯವಿಟ್ಟು ಬನ್ನಿ. ಸೊ ನಿಮ್ಗೆಲ್ಲರೂ ನಾನು ಮೊದಲಾಗಿ ಆಲ್ the best ಹೇಳ್ತಾ ಇದ್ದೀನಿ.
Thank you, sir.
ನಮ್ಮ ಕರ್ನಾಟಕದ ಜನತೆಗೆ ಒಂದು ಒಳ್ಳೆ ಸರ್ವಿಸನ್ನು ಕೊಡಿ, ಏನೆಲ್ಲ ಪ್ರಾಡಕ್ಟ್ ಸಿಗುತ್ತೆ ಅಂತ ದಯವಿಟ್ಟು ತಿಳಿಸ್ಕೊಡಿ sir.
Sir, ಅದಕ್ಕಿಂತ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಫಸ್ಟು VA prime corporation ಕಡೆಯಿಂದ ಒಂದು ಸಣ್ಣ ಗಿಫ್ಟ್ ಸರ್ ನಮ್ಮ ಕಡೆಯಿಂದ.
Thank you sir, thank you very much sir. ನಿಮ್ಮ ತುಂಬ ಜನ ಆಲ್ರೆಡಿ ನಮ್ಮ ವೀಕ್ಷಕರು ಹಲವಾರು ವಿಡಿಯೋಸ್ಗಳಲ್ಲಿ ನೋಡಿರ್ತಾರೆ. ಈ ಒಂದು ಪ್ರೈಮ್ ಬ್ರ್ಯಾಂಡ್ ಅಂದ ತಕ್ಷಣನೇ ಹೊಸದಾಗಿ ಅಂತ ಅನಿಸ್ಬೋದು, ಬಟ್ ನಿಮಗೆ 10ರಿಂದ 12 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಅಂತ ನಂಗೆ ಗೊತ್ತು. ಯಾಕಂದರೆ ನಾನು 2ರಿಂದ 3 ವರ್ಷ ನೋಡ್ತಾ ಇದ್ದೀನಿ.
ಹೌದು ಸರ್.
ದಯವಿಟ್ಟು ನಿಮ್ಮ ಬ್ರ್ಯಾಂಡ್ ಬಗ್ಗೆ ಮತ್ತು ನಿಮ್ಮ ಪ್ರಾಡಕ್ಟ್ಸ್ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಸರ್ ನಮ್ಮ ಕಂಪ್ನಿ ಹೆಸರು ಬಂದ್ಬಿಟ್ಟು VA prime corporation ಇಂದ ನಾವು 4 ಜನ ಯುವಕರು ಶುರು ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ 4 ಜನಕ್ಕೂ ನಮಗೆ 10 to 12 years experience ಇದೆ.
ಸೂಪರ್.
ಸೊ ನಾವು ಹೊಸದಾಗಿ ಪ್ರೈಮ್ ಬ್ರ್ಯಾಂಡಿಂದ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಂದು ಮನೆ ಮನೆಗಳಲ್ಲೂ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಒಂದು washing machine ಎಲ್ಲ ಮನೆಗಳಲ್ಲೂ ತಲುಪಿಸ್ಬೇಕಂತ ನಮ್ಮ ಇಚ್ಛೆ.
ಹ್ಞೂ
ಕೆಲವೊಂದು ಮನೆಗಳು ಈ ರೀತಿ ಇರುತ್ತೆ ಸರ್, ಅಫೋರ್ಡ್ ಮಾಡೋಕ್ಕಾಗಲ್ಲ ಒಂದು washing machine ತಗೊಳಕ್ಕೆ. washing machine ಅಂದ್ರೆ ಅಷ್ಟು ದುಡ್ಡಿಲ್ಲಪ್ಪ ಅಂತ ಥಿಂಕ್ ಮಾಡ್ತಾರೆ. ಸೊ ಅಂಥವ್ರಿಗೆ ಬಡವರಿಂದ ಎಲ್ಲರಿಗೂ ಕೂಡ ನಮ್ಮ ಕಂಪ್ನಿ ಕಡೆಯಿಂದ ಒಂದು ಒಳ್ಳೇದಾಗ್ಲಿ, ನಮ್ಮ ಕಂಪ್ನಿ ಕಡೆಯಿಂದ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಒಂದು washing machine ಆಗಲಿ, ಒಂದು ಗೃಹ ಬಳಕೆ ವಸ್ತುಗಳು ಸಿಗ್ಲಿ ಅಂತ ಹೇಳ್ಬಿಟ್ಟು ನಾವು ಈ ಸ್ಟಾರ್ಟ್ಅಪ್ನ ಶುರು ಮಾಡಿದೀವಿ ಸರ್. ಮತ್ತೆ ಸರ್ವಿಸ್ ಬಗ್ಗೆ ಬಂದ್ರು ಅಷ್ಟೇ, ನಿಮಗೆ ಎಲ್ಲ ಕನ್ನಡದ ಜನತೆಗೆ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ 10ರಿಂದ 12 ವರ್ಷ ನಮಗೆ ಎಕ್ಸ್ಪೀರಿಯನ್ಸ್ ಇದೆ. ಸೊ ನಾವು 12 ವರ್ಷ ವಾರಂಟಿ ಕೂಡ ಕೊಡ್ತಾ ಇದೀವಿ ಇದರಲ್ಲಿ.
ಓಕೆ,
ಸೊ ನೀವು ಅದರಿಂದ ಥಿಂಕ್ ಮಾಡ್ಬೋದು, ನಮ್ಮ ಪ್ರಾಡಕ್ಟ್ ಯಾವ ರೀತಿ ಇರುತ್ತೆ, ನಮ್ಮ ಪ್ರಾಡಕ್ಟ್ ಹೇಗಿರುತ್ತೆ, ನಮ್ಮ ಬ್ರ್ಯಾಂಡ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನೀವು ಥಿಂಕ್ ಮಾಡಿ.
12 ವರ್ಷ ವಾರಂಟಿ ಕೊಡ್ತಾ ಇದ್ದಾರೆ ಅಂದರೆ ಪ್ರಾಡಕ್ಟ್ ಯಾವ ರೇಂಜ್ಗೆ ಇದನ್ನ ಇವರು ಬಿಲ್ಡ್ ಮಾಡಿದ್ರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಒಂದು ಮನೆಯಲ್ಲಿ ಒಂದು ಮೊಬೈಲ್ ಫೋನ್ ಯಾವ ರೀತಿ ನೆಸೆಸರಿ ಇರುತ್ತಲ್ಲ, ಅದೇ ರೀತಿ ಒಂದು washing machine ಸಹಿತ ತುಂಬ ನೆಸೆಸರಿ ಇದೆ ಅಂತ ಹೇಳ್ಬೋದು. ಅತಿ ಕಡಿಮೆ ಬೆಲೆಗೆ ಒಂದು ಕೊಡ್ತಾ ಇದ್ದಾರೆ ಅಂತಂದರೆ ದಯವಿಟ್ಟು ಈ ಒಂದು ಪ್ರಾಡಕ್ಟ್ ಬಗ್ಗೆ ಡೀಟೇಲ್ ಆಗಿ ನೀವು ತಿಳ್ಕೊಳ್ಬೇಕಾಗತ್ತೆ ಸರ್. ಸೊ ಯಾವ ರೀತಿ ವರ್ಕ್ ಆಗುತ್ತೆ ನಿಮ್ಮ ಮಷೀನು, ಸೊ ಏನು ಕಾಸ್ಟ್ ಆಗುತ್ತೆ, ಏನೆಲ್ಲ ಸ್ಪೆಸಿಫಿಕೇಶನ್ ಇದೆ ಅಂತ ದಯವಿಟ್ಟು ತೋರಿಸ್ತಾ ಹೋಗಿ ಸರ್.
ಖಂಡಿತ ಸರ್. ಮೊದಲನೇದಾಗಿ ನಿಮಗೆ ಎಲ್ಲ ಒಂದೊಂದು ನಮ್ಮ ಏನು ವೇರಿಯಂಟ್ ಇದೆ ಅದ್ರ ಬಗ್ಗೆ ಸ್ಪೆಸಿಫಿಕೇಶನ್ ಹೇಳ್ಬಿಡ್ತೀನಿ.
ಓಕೆ.
ಅದಾದ ನಂತರ ನಿಮಗೆ ಲೈವ್ ಆಗಿ ನಮ್ಮ ವಾಷಿಂಗ್ ಮಿಷಿನ್ಸ್ ಅಲ್ಲಿ ಯಾವ್ದ್ಯಾವ ರೀತಿ ಬಟ್ಟೆ ವಾಶ್ ಮಾಡ್ಬೋದು, ಬಟ್ಟೆ ಅಲ್ದಲೆ ಬೇರೆ ಏನೇನು ವಾಶ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸ್ವೀಟ್ ಅಂಡ್ ಶಾರ್ಟ್ ಆಗಿ ಲೈವ್ ಡೆಮೋ ಕೂಡ ವೀಕ್ಷಕರಿಗೆ ತೋರಿಸ್ಕೊಡೋಣ ಸರ್.
ಹ್ಞೂ
ಸರ್, ನಮ್ಮ washing machine ಅಲ್ಲಿ ನಿಮಗೆ ಬಟ್ಟೆ ವಾಶ್ ಮಾಡ್ಬೋದು, ಕಾಲು ಒರೆಸೋ ಮ್ಯಾಟ್ ವಾಶ್ ಮಾಡ್ಬೋದು, ಶೂಸ್ ವಾಶ್ ಮಾಡ್ಬೋದು, ಮಕ್ಕಳು ಲಂಚ್ ಬ್ಯಾಗ್ ಬರುತ್ತಲ್ಲ ಸರ್, ಬಟ್ಟೆ ಬ್ಯಾಗ್ ವಾಶ್ ಮಾಡ್ಬೋದು, ಸ್ಕೂಲ್ ಬಟ್ಟೆ ಬ್ಯಾಗ್ ವಾಶ್ ಮಾಡ್ಬೋದು, ಗೋಣಿ ಚೀಲ ಕೂಡ ವಾಶ್ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ, ಅಷ್ಟೊಂದು ಹೆವಿ ಇರುತ್ತಾ ಮಷೀನು?
ಹೌದು ಸರ್. ಅದಲ್ದಲೆ ನಿಮಗೆ ಸಣ್ಣ ಪುಟ್ಟ ಬ್ಲಾಂಕೆಟ್ಸ್ ಇರುತ್ತೆ ಸರ್, ಒಬ್ರು ಹೊತ್ಕೊಳ್ಳೋದು, ಸಣ್ಣದಾಗಿ ಬ್ಲಾಂಕೆಟ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಅದು ಕೂಡ ನಾನು ಡೆಮೋ ಪಾರ್ಟಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ನಮ್ಮ ವಾಷಿಂಗ್ ಮಿಷಿನ್ಸ್ ಅಲ್ಲಿ ಏನೇನೆಲ್ಲ ಹಾಕಿ ವಾಶ್ ಮಾಡ್ಬೋದು ಅಂತ ಹೇಳ್ಬಿಟ್ಟು.
ಓಕೆ
ವೀಕ್ಷಕರಿಗೆ ಕಾಯಿಸೋದು ಬೇಡ, ಎಲ್ಲಕ್ಕಿಂತ ಮುಂಚೆ ನಾವು ಒಂದು ಸ್ವೀಟ್ ಅಂಡ್ ಶಾರ್ಟ್ ಆಗಿ ನಿಮಗೆ ಸ್ಪೆಸಿಫಿಕೇಶನ್ ಮತ್ತೆ ಡೆಮೋ ಮುಖಾಂತರ ತಿಳಿಸ್ಕೊಡೋದೇನು.
ಓಕೆ ಸರ್, ಅದಕ್ಕಿಂತ ಮುಂಚೆ ನಂದು ಇನ್ನೊಂದು ಲಾಸ್ಟ್ ಕ್ವಶನ್ ಇದೆ.
ಹ್ಞೂ ಸರ್.
ಸೊ ಇವಾಗ ಸಾಮಾನ್ಯವಾಗಿ ಎಲ್ಲರ ಮನೇಲಿ ಮೊಬೈಲ್ ಫೋನ್ ಇರ್ತವೆ.
ಹೌದು ಸರ್.
ಮೊಬೈಲ್ ಫೋನ್ ಚಾರ್ಜ್ ಮಾಡೋಕ್ಕೆ ಒಂದು ಚಿಕ್ಕ ಸಾಕೆಟ್ ಇರುತ್ತೆ.
ಹೌದು ಸರ್.
ಸೊ ಅದರಲ್ಲೂ ಸಹಿತ ನಿಮ್ಮ ಮಷಿನ್ ವರ್ಕ್ ಆಗುತ್ತಾ?
ಸರ್, ಮೊಬೈಲ್ ಫೋನ್ ಚಾರ್ಜರ್ ಬಗ್ಗೆ ಕೇಳ್ತಾ ಇದ್ದೀರಾ, ಒಳ್ಳೆ ವಿಷಯ. ಇನ್ನೊಂದು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, UPS ಅಂದ್ರೆ ನಿಮಗೆ ಗೊತ್ತಿರುತ್ತೆ ಸರ್.
ಓಕೆ, ಹಾಂ ಹಾಂ ಹಾಂ,
ಸರ್, ಈವನ್ UPS ಅಲ್ಲೂ ಕೂಡ ನಮ್ಮ washing machine ನಿಮಗೆ ವರ್ಕ್ ಆಗುತ್ತೆ ಸರ್.
ಸೂಪರ್.
ಹೌದು ಸರ್, UPS ಅಲ್ಲೂ ಕೂಡ ನಿಮಗೆ washing machine ವರ್ಕ್ ಆಗುತ್ತೆ.
ಓಕೆ,
ಒಂದು ಮೊಬೈಲ್ ಚಾರ್ಜರ್ ಪ್ಲಗ್ ಅಲ್ಲೂ ಕೂಡ ನಿಮಗೆ ನಮ್ಮ washing machine ವರ್ಕ್ ಆಗುತ್ತೆ ಸರ್. ಪ್ರೈಮ್ washing machine ಅಲ್ಲಿ ನಿಮಗೆ 4 ವೇರಿಯಂಟ್ ನೋಡ್ಲಿಕ್ಕೆ ಸಿಗುತ್ತೆ ಸರ್. ಸೊ ಫೈಬರ್ ಮಾಡಲ್ ಬಂದ್ಬಿಟ್ಟು ನಿಮಗೆ 6 kg, 8 kg, 9 kg ಬರುತ್ತೆ. ಮತ್ತೆ ಸ್ಟೀಲ್ ಮಾಡಲಲ್ಲಿ ನಿಮಗೆ 10 kg ನೋಡ್ಲಿಕ್ಕೆ ಸಿಗುತ್ತೆ ಸರ್. ಮೊದಲನೇದಾಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದು ಬೆರಳಲ್ಲಿ ಕೂಡ ಇದನ್ನ ಲಿಫ್ಟ್ ಮಾಡ್ಬೋದು ಸರ್. ಸರ್, ಒಂದು 8ರಿಂದ 10 ವರ್ಷ ಇರುವಂತ ಹುಡುಗ ಪ್ಲಸ್ ನಿಮಗೆ 60 ವರ್ಷ ಆಗಿರುವಂತ ಒಂದು ವಯಸ್ಸಾಗಿರೋರು ಕೂಡ ಇದನ್ನ ಆರಾಮಾಗಿ ಹ್ಯಾಂಡಲ್ ಮಾಡ್ಕೋಬಹುದು. ಮತ್ತೆ ಸ್ಪೇಸ್ ಸೇವಿಂಗ್ಸ್ ಇರುತ್ತೆ ಸರ್. ಸೊ ನೀವು ಎಲ್ಲಿ ಬೇಕಾದ್ರೂ ಇಟ್ಟಿದ್ದನ್ನ ಯೂಸ್ ಮಾಡ್ಬೋದು. ಈಗ ಒಂದು ಬಾಡಿಗೆ ಮನೆಯಲ್ಲಿ ಇದ್ದೀರಾ, ಇಲ್ಲ ನೀವು ಎಲ್ಲ ಟೂರ್ ಪಿಕ್ನಿಕ್ ಹೋಗ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಇದನ್ನ ಕ್ಯಾರಿ ಕೂಡ ಮಾಡ್ಕೋಬಹುದು. ಅಂದ್ರೆ ಇದು ಪೋರ್ಟೇಬಲ್ ಇರುತ್ತೆ, ನೀವು ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಕೊಂಡು ಕೂಡ ಯೂಸ್ ಮಾಡ್ಕೋಬಹುದು. ಸೊ ನಿಮಗೆ ನಾರ್ಮಲ್ 5 amps plug ನಾನು ಹೇಳ್ದಂಗೆ ನಿಮಗೆ ಒಂದು UPS ಪ್ಲಗ್ಗಿಗೆ ಹಾಕ್ಬಿಟ್ಟು ನೀವು ಇದನ್ನ ಯೂಸ್ ಮಾಡ್ಕೋಬಹುದು. ನೀರು ಪೌಡ್ರ್, ಯಾವುದೇ ಪೌಡ್ರ್ ಹಾಕಿ ಯಾವುದೇ ಲಿಕ್ವಿಡ್ ಹಾಕಿ ಮ್ಯಾಂಡೇಟರಿ ಇರೋದಿಲ್ಲ. ಇದನ್ನ ಮಾತ್ರ ನಿಮಗೆ ಸೂಪರ್ ಆಗಿ ವಾಶ್ ಆಗಿ ಕೊಡುತ್ತೆ ಸರ್. ಬಿಲ್ಡ್ ಕ್ವಾಲಿಟಿ ಕೂಡ ನೋಡ್ಬೋದು ಸರ್ ನೀವು. ಪ್ಯೂರ್ಲಿ ABS plastic ಇರುತ್ತೆ ನಿಮಗೆ.
ಮೇಂಟೆನೆನ್ಸ್ ಬಗ್ಗೆ ಬಂದರೆ ನಿಮಗೆ ಝೀರೋ ಮೇಂಟೆನೆನ್ಸಿಂದ ನಮ್ಮ ಪ್ರೈಮ್ washing machine ನಿಮಗೆ ಬಾಳಿಕೆ ಬರುತ್ತೆ ಸರ್. ಮೂರು ವಾಷಿಂಗ್ ಮಿಷಿನ್ಸಲ್ಲಿ ನಿಮಗೆ ಫೈಬರ್ ಮತ್ತು ಸ್ಟೀಲ್ washing machine 6 kg ಆಗಲಿ, 8 kg ಆಗಲಿ, 9 kg ಆಗಲಿ, ಮತ್ತು 10 kg stainless steel ಆಗಲಿ, ಇದರಲ್ಲಿ ಯಾವ್ಯಾವ ಬಟ್ಟೆ ವಾಶ್ ಮಾಡ್ಬೋದು, ಏನೆಲ್ಲ ವಾಶ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದೇ ಸತಿ ಮೂರು ವಾಷಿಂಗ್ ಮಿಷಿನ್ನ ನಿಮಗೆ ನೀರು ಪೌಡರ್ ಜೊತೆ ಏನೇನು ಬಟ್ಟೆ ವಾಶ್ ಮಾಡ್ಬೋದು, ಏನೇನು ಶೂಸ್ ವಾಶ್ ಮಾಡ್ಬೋದು, ಎಲ್ಲ ರೀತಿ ನಿಮಗೆ ಡೆಮೋ ಪಾರ್ಟಲ್ಲಿ ನಿಮಗೆ ತಿಳಿಸ್ಕೊಡೋಣ. ಸೊ ನೀವು ನೋಡ್ದಂಗೆ ಇಲ್ಲಿ ಇದರಲ್ಲಿ ನಾನು ನೀರು ಕೂಡ ಹಾಕ್ಕೊಂಡಿದ್ದೀನಿ. ಸೊ ನೀರು ಹಾಕಬೇಕಾದ್ರೆ ಸಿಂಪಲ್ ಆಗಿರುತ್ತೆ ಸರ್. ಸೊ ಮೂರು ವಾಷಿಂಗ್ ಮಿಷಿನಲ್ಲಿ ನಾನು ನೀರನ್ನ ಫಿಲ್ ಮಾಡಿದ್ದೀನಿ. ಸೊ ಮೂರು ಲಿಡ್ನ ತೆಗ್ದಿದ್ದೀನಿ ಸರ್. ಇಲ್ಲಿ ನೋಡ್ತಾ ಇರ್ಬೋದು, ನೀವು ನೋಡ್ತಾ ಇರ್ಬೋದು, ಕಾಣಿಸ್ತಾ ಇರ್ಬೋದು, ಇಲ್ಲಿ ನಿಮಗೆ ನೀರೆಲ್ಲ ಹಾಕಿದ್ದೀನಿ ಸರ್. ಓಕೆನಾ ಸರ್? ಸರ್, ಮೂರು washing machine ನಾನು ಅಟ್ ಎ ಟೈಮ್ ರನ್ ಮಾಡಿಬಿಟ್ಟು, ಸೊ ಇದೆಲ್ಲ ರೆಡಿ ಇದೆ. ಏನು ಶೂಸ್ ಹೇಳಿದ್ದೆ ನಿಮಗೆ, ಏನು ಬಟ್ಟೆ ಹೇಳಿದ್ದೆ, ಏನು ನಿಮಗೆ ಕಂಬಳಿ ಹೇಳಿದ್ದೆ, ಎಲ್ಲ ಕೂಡ ಇಲ್ಲಿ ಈಚ್ ಆ್ಯಂಡ್ ಎವ್ರಿ ಬಟ್ಟೆನ ನಾನು ತೆಗೆದಿಟ್ಟಿದ್ದೀನಿ ಡೆಮೋ ಪಾರ್ಟಿಗೋಸ್ಕರ. ಸೊ ಫಸ್ಟು ನಾವು ನೀರು ಹಾಕಿದ್ದೀವಿ. ಯೂಸ್ ಮಾಡೋದು ಸಿಂಪಲ್ ಮೆಥಡ್ ಏನಂದರೆ ನೀರು ಹಾಕ್ಕೊಳ್ಳಿ, ಟೈಮರ್ ಇಟ್ಬಿಡಿ ಸರ್. ಮೂರಲ್ಲೂ ಟೈಮರ್ ಇರುತ್ತೆ. ಸೇಮ್ ಟೈಮರ್ನ 15 ನಿಮಿಷ, 5 ನಿಮಿಷ, 10 ನಿಮಿಷ, 15 ನಿಮಿಷ ಇರುತ್ತೆ. ಸೊ 15 ನಿಮಿಷ ಇಡ್ತಾ ಇದ್ದೀನಿ ನಾನು. ಸೊ ಇದರಲ್ಲೂ ಅಷ್ಟೇ 15 ನಿಮಿಷ ಟೈಮರ್ ಇಡ್ತಾ ಇದ್ದೀನಿ. ಸೊ ಇದರಲ್ಲಿ ನಿಮಗೆ ಸ್ಟೀಲ್ ವಾಷಿಂಗ್ ಮಿಷಿನಲ್ಲಿ ಡ್ಯೂಯಲ್ ಸ್ವಿಚ್ ಬರುತ್ತೆ. ಒಂದು ಒನ್ ವೇ ಬರುತ್ತೆ, ಒಂದು ಟೂ ವೇ ಬರುತ್ತೆ. ಟೂ ವೇ ಅಂದರೆ ಬಟ್ಟೆನ ತೊಳಿಲಿಕ್ಕೋಸ್ಕರ ಯೂಸ್ ಮಾಡ್ತೀವಿ, ಒನ್ ವೇ ಅಂದರೆ ಬಟ್ಟೆನ ಜಾಲ್ಸ್ಲಿಕ್ಕೋಸ್ಕರ ಯೂಸ್ ಮಾಡ್ತೀವಿ. ಸೊ ಇದರಲ್ಲಿ ಸ್ಟೀಲ್ ಬಾಡಿಯಲ್ಲಿ ನಿಮಗೆ ಡ್ಯೂಯಲ್ ಸ್ವಿಚ್ ಕೂಡ ಇದರಲ್ಲಿ ನೋಡಲಿಕ್ಕೆ ಸಿಗುತ್ತೆ ಸರ್. ಸೊ 9 kg washing ಮಿಷಿನಲ್ಲಿ ನಿಮಗೆ ಟೈಮರ್ ವಿತ್ ನಿಮಗೆ ಬಜರ್ ಬರುತ್ತೆ ಸರ್. ಇದರಲ್ಲಿ ಲೈಟಿಂಗ್ ಬಜರ್ ಬರುತ್ತೆ. ಸೊ ನಾನು ಟೈಮರ್ ಇಟ್ಟಿದ್ದೀನಿ. ಸೊ ನೋಡಿ, ಮೂರು washing machine ರನ್ನಿಂಗ್ ಶುರು ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಸರ್, ಮೂರು ತಿರುಗ್ತಾ ಇದೆ ನೋಡಿ. ಸೊ ಇದರಲ್ಲೂ ನಿಮಗೆ RPM ಕೂಡ ನೋಡ್ಬೋದು ನೋಡಿ, ಯಾವ ರೀತಿ ತಿರುಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇದರಲ್ಲೂ ತೋರಿಸಿ ಸರ್, ಸ್ಟೀಲಲ್ಲಿ ಸೂಪರ್ ಇರುತ್ತೆ ಸರ್ RPM. So ಮೂರಕ್ಕೂ ನಾನು ಪೌಡ್ರನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಸರ್. ಸೊ ನೋಡ್ತಾ ಇರ್ಬೋದು ಸರ್, ಪೌಡ್ರ್ ಎಲ್ಲ ಮಿಕ್ಸಪ್ ಆಗ್ತಾ ಇದೆ. ಸೊ ಮೊದಲನೇದಾಗಿ ನಾನು ನಿಮಗೆ ಶೂಸು ಮತ್ತು ಮ್ಯಾಟ್ನ ಹಾಕಿ ತೋರಿಸ್ತೀನಿ ನೋಡಿ ಸರ್. ಸೊ ನೋಡ್ತಾ ಇದ್ದೀರಾ ಎಷ್ಟು ಗಲೀಜಾಗಿದೆ ಶೂ ಅಂತ ಹೇಳ್ಬಿಟ್ಟು ನಾನು ಶೂ ಹಾಕ್ತಾ ಇದ್ದೀನಿ. ಸೊ ಮ್ಯಾಟ್, ಡೋರ್ ಮ್ಯಾಟ್ಸ್ ನಾನು ಹೇಳಿದ್ದೆ ಸರ್, ಡೋರ್ ಮ್ಯಾಟ್ಸ್ ಕೂಡ ಹಾಕ್ಬೋದು. ಕಿಚನಲ್ಲಿ ಯೂಸ್ ಮಾಡ್ತಕ್ಕಂಥ ಕ್ಲಾತ್ಸು ಮತ್ತೆ ಬಟ್ಟೆ ಬ್ಯಾಗ್ ಅಂತ ಹೇಳಿದ್ದೆ ಸರ್ ನೋಡಿ, ಬಟ್ಟೆ ಬ್ಯಾಗ್ ಕೂಡ ಇದರಲ್ಲಿ ನೀವು ಹಾಕ್ಕೋಬೋದು. ಸೊ ಏನು RPM ನಿಮಗೆ ಸ್ಟಾರ್ಟಿಂಗಲ್ಲಿ ರನ್ ಆಗ್ತಾ ಇದೆ, ಸೊ ಅದೇ RPM ಸ್ಪೀಡಲ್ಲಿ ನಿಮಗೆ ಇಲ್ಲಿ ತಿರುಗ್ತಾ ಇದೆ, ನೋಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ನಾವು ಬಟ್ಟೆನ ಆ್ಯಡ್ ಮಾಡೋಣ. ಸೊ 9 kg washing ಮಿಷಿನಲ್ಲಿ ನಾನು ಬಟ್ಟೆ ಕೂಡ ಹಾಕ್ತಾ ಇದ್ದೀನಿ. ಸೊ ನಾನು ಒಂದೇ ವಾಷಿಂಗ್ ಮಿಷಿನಲ್ಲಿ ಎಲ್ಲ ನಿಮ್ಗೆ ಹಾಕಿ ತೋರಿಸ್ತಾ ಇಲ್ಲ ಸರ್, ಯಾಕಂದರೆ ನಿಮಗೆ ಟೈಮ್ ಜಾಸ್ತಿ ಇಡಿಸುತ್ತೆ, ಡೆಮೋ ಪಾರ್ಟ್ ಉದ್ದ ಆಗುತ್ತೆ ಅಂತ ಹೇಳ್ಬಿಟ್ಟು, ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮೂರು ವಾಷಿಂಗ್ ಮಿಷಿನ್ನ ತೊಗೊಂಡು ನಾನು ಇದರಲ್ಲಿ ಡೆಮೋ ತೋರಿಸ್ತಾ ಇದ್ದೀನಿ ನಿಮಗೆ.
ನೋಡಿ, ಜೀನ್ಸ್ ಪ್ಯಾಂಟ್ ಆಗಲಿ, ಲೇಡೀಸ್ ಬಟ್ಟೆ ಆಗಲಿ, ನಾರ್ಮಲ್ ಪ್ಯಾಂಟ್ ಆಗಲಿ, ಡ್ರೆಸ್ಸಸ್ ಆಗಲಿ, ಏನು ಬೇಕಾದರೂ ನೀವು ಇದರಲ್ಲಿ ಹಾಕ್ಕೊಂಡು ವಾಶ್ ಮಾಡ್ಬೋದು. ಅದೇ ಬಟ್ಟೆ ಹಾಕಬೇಕು, ಇದೇ ಬಟ್ಟೆ ಹಾಕಬೇಕಂತ ಏನಿರಲ್ಲ ಸರ್. ಟೀ ಶರ್ಟ್ಸ್ ಹಾಕ್ಬೋದು. ರನ್ನಿಂಗಲ್ಲೇ ಬಟ್ಟೆನ ಕೈ ಹಾಕಿ ಮುಟ್ಕೋಬೋದು ಸರ್. ಶಾಕ್ ಪ್ರೂಫ್ ಇರುತ್ತೆ, 100% ಶಾಕ್ ನಿಮಗೆ 100% ಶಾಕ್ ಪ್ರೂಫ್ ಇರುತ್ತೆ, ಯಾವುದೇ ರೀತಿ ಶಾಕ್ ಹೊಡೆಯೋದಿಲ್ಲ ನಿಮಗೆ. ಸೊ ಅದೇ ರೀತಿ ಸರ್ ಕಂಬಳಿ ತುಂಬ ಕಸ್ಟಮರ್ಸ್ ಕೇಳ್ತಾರೆ, ಸ್ಟೀಲ್ ವಾಷಿಂಗ್ ಮಿಷಿನಲ್ಲಿ ಕಂಬಳಿ ಹಾಕ್ಬೋದಾ, ಬ್ಲ್ಯಾಂಕೆಟ್ ಹಾಕ್ಬೋದಾ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಾ ಸರ್, ಇದು ನಾರ್ಮಲ್ ಬ್ಲ್ಯಾಂಕೆಟ್ ಚಿಕ್ಕದು, ಇದಕ್ಕೂ ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ಅದ್ರ ಜೊತೆಗೆ ದೊಡ್ಡ ಬ್ಲ್ಯಾಂಕೆಟ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ದೊಡ್ಡ ಬ್ಲ್ಯಾಂಕೆಟ್ ಕೂಡ ನಾನು ಇದರಲ್ಲಿ ನಿಮಗೆ ಆ್ಯಡ್ ಮಾಡಿ ವಾಶ್ ಮಾಡಿ ತೋರಿಸ್ತೀನಿ ನೋಡಿ ಸರ್. ಅಷ್ಟು ದೊಡ್ಡ ಬ್ಲ್ಯಾಂಕೆಟ್ ಹಾಕಿದ್ರು ನಿಮಗೆ ತೆಳ್ಳಗಿರೋದು ಯಾವುದೇ ರೀತಿ ನಿಮಗೆ ಸ್ಪೀಡ್ ಕಡಿಮೆ ಆಗೋದಿಲ್ಲ ಸರ್. ನೋಡಿ, ಯಾವ RPM ಅಲ್ಲಿ ರನ್ ಆಗ್ತಾ ಇದೆ ಸೇಮ್ ಅದೇ RPM ಅಲ್ಲಿ ನಿಮಗೆ ರನ್ ಆಗೋದು ನಿಲ್ತಾ ಇಲ್ಲ ನೋಡಿ. ಸೊ ನಾರ್ಮಲ್ ವಾಷಿಂಗ್ ಮಿಷಿನಲ್ಲಿ ಏನಾಗುತ್ತೆ ಅಂದರೆ, ಸ್ಪೀಡ್ ನೋಡಿ ಸರ್ ಯಾವ ರೀತಿ ಇದೆ. ನಾರ್ಮಲ್ ವಾಷಿಂಗ್ ಮಿಷಿನಲ್ಲಿ ಡೋರ್ ಲಿಡ್ ಇಲ್ಲ ಅಂದರೆ washing machine ವರ್ಕ್ ಆಗಲ್ಲ ಸರ್. ಯೂಶಲಿ ನಿಮಗೂ ಗೊತ್ತಿರುತ್ತೆ, ಈಗ 30,000 40,000 ಕೊಟ್ಟು washing machine ತೊಗೊಂಡಿರ್ತಾರೆ. ಸೊ ಡೋರ್ ಲಿಡ್ ಇಲ್ಲ ಅಂತ ಹೇಳಿದ್ರೆ washing machine ರನ್ನೇ ಆಗಲ್ಲ, ಸ್ಪ್ರಿಂಗ್ ಹೊಲ್ಟೋದ್ರೆ. ಅದಕ್ಕೆ 1,000 ರೂಪಾಯಿ 1,500 ರೂಪಾಯಿ ಖರ್ಚು ಇಡಬೇಕಾಗುತ್ತೆ. ಸೊ ನಮ್ಮ ವಾಷಿಂಗ್ ಮಿಷಿನಲ್ಲಿ ನೀವು ಡೋರ್ ಇರಲಿ ಇಲ್ದಲೇ ಇರಲಿ ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೋಡಿ ಸ್ಪೀಡ್ ಕೂಡ ನೀವು ನೋಡ್ತಾ ಇರ್ಬೋದು. 9 kg washing ಮಿಷಿನಲ್ಲಿ ನೋಡಿ ಸೇಮ್ RPM ಅಲ್ಲಿ ರನ್ ಆಗ್ತಾ ಇದೆ. 30 ಸೆಕೆಂಡ್ಸ್ ಒಂದ್ ಕಡೆ ರನ್ ಆಗುತ್ತೆ, 30 ಸೆಕೆಂಡ್ಸ್ ಇನ್ನೊಂದ್ ಕಡೆ ರನ್ ಆಗುತ್ತೆ. ನೋಡಿ ಸೀಸಾ ಡೈರೆಕ್ಷನ್ ಅಲ್ಲಿ ಕೆಳಗಡೆ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ ಆಗ್ಬಿಟ್ಟು ನಿಮಗೆ ವಾಷಿಂಗ್ ಮಿಷಿನಲ್ಲಿ ಡೀಪ್ ಆಗಿ ವಾಶ್ ಆಗುತ್ತೆ. ಕಂಬಳಿ ವಾಶ್ ಆಗ್ತಾ ಇರೋದು ಅಷ್ಟೇ ಸರ್. ನೋಡಿ ಯಾವ ರೀತಿ ನಿಮಗೆ ನೋಡಿ right to left right to left ಕೊಳೆ ನೋಡಿ ಸರ್ ಹೆಂಗ್ ಬರ್ತಾ ಇದೆ ನೋಡಿ, ಕೊಳೆ ನೋಡಿ ಸರ್. ಎಷ್ಟು ದೊಡ್ಡ ಕಂಬಳಿ ಹಾಕಿದ್ದೀನಿ, 2 ಕಂಬಳಿ ಆ್ಯಡ್ ಮಾಡಿದ್ದೀನಿ ಸ್ಟೀಲ್ ವಾಷಿಂಗ್ ಮಿಷಿನಲ್ಲಿ. ಸೊ ಇದರಲ್ಲಿ ನಿಮಗೆ ಸೌಂಡ್ಲೆಸ್ ನಾಯ್ಸು ಕೂಡ ಇರೋದಿಲ್ಲ ಸರ್. ನೋಡ್ತಾ ಇದ್ದೀರಲ್ಲ, 3 washing machine ರನ್ ಆಗ್ತಾ ಇದೆ, ಸ್ವಲ್ಪ ಕೂಡ ನಿಮಗೆ ನಾಯ್ಸ್ ಬರ್ತಾ ಇಲ್ಲ ಇದರಲ್ಲಿ. ಪೌಡ್ರು ಅಷ್ಟೇ ಸರ್, ಯಾವುದು ಇದೇ ಪೌಡ್ರ್ ಹಾಕಬೇಕು ಅದೇ ಪೌಡ್ರ್ ಹಾಕಬೇಕು, ಇದೇ ಬಟ್ಟೆ ಹಾಕಬೇಕು ಅದೇ ಬಟ್ಟೆ ಹಾಕ್ಬೇಕಂತ ಏನಿಲ್ಲ. ಶೂಸ್ ಹಾಕ್ಕೊಳ್ಳಿ, ಡೋರ್ ಮ್ಯಾಟ್ಸ್ ಹಾಕ್ಕೊಳ್ಳಿ. ನೀವು ಹೊಲದ ಕಡೆ ಗದ್ದೆ ಕಡೆ ಕೆಲಸ ಮಾಡ್ತೀರಾ ನೋಡಿ, ಶೂಸ್ ಕೊಳೆ ಎಲ್ಲ ಹೆಂಗ್ ಬರ್ತಾ ಇದೆ. ಹೊಲದ ಕಡೆ ಗದ್ದೆ ಕಡೆ ಕೆಲಸ ಮಾಡ್ತಾ ಇದ್ದೀರಾ, ಬೈಲ್ ಕಡೆ ಕೆಲಸ ಮಾಡ್ತಾ ಇದ್ದೀರಾ, ಅದನ್ನ ಹಾಕೋಬಹುದು. ಗ್ಯಾರೇಜಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀರಾ, ಆ ಬಟ್ಟೆನ ವಾಶ್ ಮಾಡ್ಬೋದು. ಇವನ್ ಗೋಣಿ ಚೀಲ ಕೂಡ ಹಾಕಿ ನೀವು ವಾಶ್ ಮಾಡ್ಕೋಬಹುದು. ನಾರ್ಮಲ್ ವಾಷಿಂಗ್ ಮಿಷಿನ್ ಅಲ್ಲಿ ಏನಂದ್ರೆ ನಿಮಗೆ ವಾಶ್ ಆಗುತ್ತೆ, ಆದ್ರೆ ಡೀಪ್ ಕೊಳೆ ಹೋಗೋದಿಲ್ಲ ಸರ್, ಕೈಯಲ್ಲಿ ಉಜ್ಬೇಕಾಗಿರುತ್ತೆ. ಆದ್ರೆ ನಮ್ಮ ಪ್ರೈಮ್ ವಾಷಿಂಗ್ ಮಿಷಿನ್ ಅಲ್ಲಿ ನಿಮಗೆ ಯಾವುದೇ ರೀತಿ ಕೈಯಲ್ಲಿ ಉಜ್ಜೋ ಅವಶ್ಯಕತೆ ಇರೋದಿಲ್ಲ. ಕತ್ತಿನ ಪಟ್ಟಿ ಆಗಲಿ, ಕಾಲರ್ ಪಟ್ಟಿ ಆಗಲಿ, ಕಫ್ಲಿಂಗ್ಸ್ ಆಗಲಿ, ಜೀನ್ಸ್ ಪ್ಯಾಂಟ್ಗಳಲ್ಲಿ ಕೆಳಗಡೆ ಇರತಕ್ಕಂಥ ಗಲೀಜೆಲ್ಲ ನಿಮಗೆ ಕೈಯಲ್ಲಿ ಉಜ್ಜೋ ಅವಶ್ಯಕತೆ ಇರೋದಿಲ್ಲ. ಇದರಲ್ಲೇ 100% ಡೀಪ್ ಆಗಿ ವಾಶ್ ಆಗಿ ನಿಮಗೆ ಬರುತ್ತೆ. ಸೊ ನಮ್ಮ ಫೈಬರ್ washing machine ಆಗಲಿ, ಸ್ಟೀಲ್ washing machine ಆಗಲಿ, ಎರಡಲ್ಲೂ ಅಷ್ಟೇ ನಿಮಗೆ ಕತ್ತಿನ ಪಟ್ಟಿ, ಕಾಲರ್ ಪಟ್ಟಿ, ಕಫ್ಲಿಂಗ್ಸು ಕೈಗೆ ಕೆಲಸ ಕೊಡೋ ಅವಶ್ಯಕತೆ ಇರೋದಿಲ್ಲ. ಡೀಪ್ ಆಗಿ 100% ಇದರಲ್ಲೇ ವಾಶ್ ಆಗಿ ನಿಮಗೆ ಬರುತ್ತೆ. ನೋಡಿ 15 ನಿಮಿಷ ಟೈಮರ್ ಇಟ್ಟಿದ್ದೆ, ಆಲ್ಮೋಸ್ಟ್ ಆಲ್ ಫಿನಿಶ್ ಆಗ್ತಾ ಬಂತು. ಸೊ 6 kg washing ಮಿಷಿನಲ್ಲೂ ಕೂಡ ಟೈಮರ್ ನೋಡ್ತಾ ಇರ್ಬೋದು ನೀವು, 0ಗೆ ಬರ್ತಾ ಇದೆ. ಸೇಮ್ ಆಸ್ it is 8 kg washing machine ಕೂಡ ಇದೇ ರೀತಿ ಇರುತ್ತೆ. ಸೊ 9 kg washing machine ಕೂಡ ನೋಡಿ ಇದ್ರಿ, ಇಲ್ಲಿ ಆಫ್ ಆಗ್ತಾ ಇದೆ. ಸೊ ಇದರಲ್ಲಿ ಆಫ್ ಆಗಬೇಕಾದ್ರೆ ನಿಮಗೆ ಟೈಮರ್ ಬಜರ್ ಕೂಡ ಬರುತ್ತೆ. ಇದು ಝೀರೋಗೆ ಬಂದ ತಕ್ಷಣ ನಿಮಗೆ ಟೈಮರ್ ಟಿ ಟಿ ಅಂತ ಸೌಂಡ್ ಕೂಡ ಬರುತ್ತೆ ನಿಮಗೆ. ಸ್ಟೀಲ್ ವಾಷಿಂಗ್ ಮಿಷಿನಲ್ಲೂ ಅಷ್ಟೇ ನೋಡಿ, ಆಲ್ಮೋಸ್ಟ್ ಆಲ್ ಫಿನಿಶ್ ಆಗಿದೆ, ಝೀರೋಗೆ ಬಂದಿದೆ. ನೋಡಿ, 6 kg washing machine off ಆಯಿತು, 10 kgನೂ ಕೂಡ ಆಫ್ ಆಯಿತು, 9 kg ಈಗ ನಿಮಗೆ ಟೈಮರ್ ಬಜರ್ ಕೂಡ ಬರುತ್ತೆ. ನೋಡಿ ಸರ್, ಲೈಟು ವಿತ್ ಬಜರ್ ನಿಮಗೆ ಇದರಲ್ಲಿ ಶೋ ಆಗುತ್ತೆ 9 kg prime washing ಮಿಷಿನಲ್ಲಿ. So 30 seconds bean ಬರುತ್ತೆ, ನಿಮಗೆ ಗೊತ್ತಾಗ್ಬಿಡುತ್ತೆ. ಈ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಬೋದು ನೀವು ಅಷ್ಟರಲ್ಲಿ. ಸೊ ಈ ರೀತಿ ನಿಮಗೆ 9 kg washing machine timer buzzer ಬಂದು ಕಂಪ್ಲೀಟ್ ಸ್ಟಾಪ್ ಆಗುತ್ತೆ. ಬನ್ನಿ ಸರ್, ತೋರಿಸ್ಕೊಡ್ತೀನಿ ಯಾವ ರೀತಿ ವಾಶ್ ಆಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಸರ್, ಶೂ ಹಾಕಬೇಕಾದ್ರೆ ಎಷ್ಟು ಕೊಳೆ ಇತ್ತು ನೋಡಿ, ಏನು ಕ್ಲೀನ್ ಆಗಿದೆ. ಸೋಲ್ ನೋಡಿ ಸರ್, ಎಲ್ಲ ಕ್ಲೀನ್ ಆಗಿದೆ. ಎಷ್ಟು ಕಪ್ಪಗಿತ್ತು, ಎಷ್ಟ ಎಲ್ಲ ಬಿಳಿ ಬಿಳಿ ಆಗಿದೆ ಸರ್. ಶೂಸ್ ಅಂದಾನೆಲ್ಲ ಮ್ಯಾಟು ಕೂಡ ಹಾಕಿದೆ ನಿಮಗೆ. ಆ್ಯಂಡ್ ಬಟ್ಟೆ ಬ್ಯಾಗ್ ಹಾಕಿದೆ. ಬ್ಯಾಗ್ ಕೂಡ ನೋಡ್ತಾ ಇರ್ಬೋದು ನೀವು. ಹಾಕ್ಬೇಕಾದ್ರೆ ಎಷ್ಟು ಕೊಳೆ ಇತ್ತು. ಬ್ಯಾಗ್ ಕೂಡ ಸೂಪರ್ ಆಗಿ ವಾಶ್ ಆಗಿದೆ. ಅದಲ್ಲದೆ ಡೋರ್ ಮ್ಯಾಟ್ಸು ಎಲ್ಲ ಕೊಳೆ ಕೊಳೆ ಇತ್ತು ನೋಡಿ, ಎಷ್ಟು ಕ್ಲೀನ್ ಆಗಿದೆ. ಸೊ ಇದೇ ರೀತಿ ಬಟ್ಟೆ ಕೂಡ ನೋಡ್ತಾ ಇರ್ಬೋದು. ಜೀನ್ಸ್ ಪ್ಯಾಂಟ್ ಹಾಕಿದ್ದೆ ಸರ್ ನಾನು, ಮೊದಲನೇದಾಗಿ ಜೀನ್ಸ್ ಪ್ಯಾಂಟ್ ಹಾಕಿದ್ದೆ. ನೋಡಿ, ಒಳಗಡೆ ಎಲ್ಲ ಕೊಳೆ ಹೆಂಗೆ ಹೋಗಿದೆ ನೋಡಿ ಸರ್, ಎಷ್ಟು ಸೂಪರ್ ಆಗಿ ವಾಶ್ ಆಗಿದೆ. ಡ್ರೆಸ್ ಕೂಡ ಹಾಕಿದ್ದೆ, ಬಿಳಿ ಡ್ರೆಸ್ಸು, ಅದು ಕೂಡ ತೋರಿಸ್ತೀನಿ ನಿಮಗೆ. ನಿಮಗೆ ಕೈಯಲ್ಲಿ ಉಜ್ಜೋ ಅವಶ್ಯಕತೆ ಇರೋದಿಲ್ಲ. ನೋಡಿ ಎಷ್ಟು ಕ್ಲೀನ್ ಆಗಿದೆ ಡ್ರೆಸ್ಸು ಕೂಡ ಸೂಪರಾಗಿ ವಾಶ್ ಆಗಿದೆ. ಕಾಲರ್ ಹತ್ರ ಯಾವುದೇ ರೀತಿ ಕೊಳೆ ಇರೋದಿಲ್ಲ. ಅದೇ ರೀತಿ ಕಂಬಳಿ ಕೂಡ ತೋರಿಸ್ಬಿಡ್ತೀನಿ ನೋಡಿ ಸರ್. ಇದು ಚಿಕ್ಕ ಕಂಬಳಿ, ದಪ್ಪಗಿತ್ತು.
ಅದೇ ರೀತಿ ದೊಡ್ಡ ಕಂಬಳಿ ಕೂಡ ಹಾಕಿದ್ದೆ ನಾನು. ನೆಂದ ಮೇಲೆ ಕಂಪ್ಲೀಟ್ ಆಗಿ ನಿಮಗೆ 10 kg ಬರುತ್ತೆ ಸರ್. ಅಂತ ಕೆಪಾಸಿಟಿ ಇರ್ತಕ್ಕಂಥ ಬ್ಲ್ಯಾಂಕೆಟ್ನ ನಾನು ಇದರಲ್ಲಿ ಹಾಕಿದ್ದೆ. ಯಾಕಂದರೆ ಇದು 10 kg capacity stainless steel washing machine. ಬಟ್ಟೆ ಎಲ್ಲ ವಾಶ್ ಆಯಿತು ಸರ್. ನೀವೆಲ್ಲ ಬಟ್ಟೆ ಕೂಡ ತೆಗೆದ್ಬಿಟ್ಟು ತೋರಿಸಿದೆ ನಿಮಗೆ. ಸೊ ಕೊನೆಯದಾಗಿ ನೀರು ಉಳಿದಿದೆ. ಸೋಪಿನ ಅಂಶ ಜಾಸ್ತಿ ಇದ್ದರೆ ನಾನಿಲ್ಲಿ 3 ವಾಷಿಂಗ್ ಮಿಷಿನಲ್ಲಿ ಯೂಸ್ ಮಾಡಿದ್ದೀನಿ. ಒಂದು ವಾಷಿಂಗ್ ಮಿಷಿನಲ್ಲಿ ಯೂಸ್ ಮಾಡಬೇಕಾದ್ರೆ ಸ್ಟಾರ್ಟಿಂಗ್ ನೀವು ಬಟ್ಟೆ ಹಾಕಿ ವಾಶ್ ಮಾಡ್ಬೋದು. ಅದೇ ಸೋಪಿನ ಅಂಶದಲ್ಲಿ ನೀವು ಬಟ್ಟೆ ಡೋರ್ ಮ್ಯಾಟ್ಸು ಮತ್ತು ಬಟ್ಟೆ ಶೂಸು, ಮಕ್ಕಳ ಬಟ್ಟೆ, ಲಂಚ್ ಬ್ಯಾಗು ಎಲ್ಲ ಇದರಲ್ಲೇ ಹಾಕಿ ವಾಶ್ ಮಾಡ್ಕೋಬೋದು. ಸೊ ನಾನು ತುಂಬ ಭಾಳ ಟೈಮ್ ಹಿಡಿಸುತ್ತೆ ಅಂತ ಹೇಳ್ಬಿಟ್ಟು ಅಟ್ ಎ ಟೈಮ್ 3 washing machine ಇಟ್ಟು ನಿಮಗೆ ಡೆಮೋ ಪಾರ್ಟಲ್ಲಿ ಏನೇನು ವಾಶ್ ಮಾಡ್ಬೋದು ಎಲ್ಲ ತೋರಿಸಿದ್ದೀನಿ. ಸೊ ಕೊನೆಯದಾಗಿ ಎಲ್ಲ ವಾಶ್ ಆದಮೇಲೆ ಎಲ್ಲಿ ಬಟ್ಟೆ ವಾಶ್ ಮಾಡ್ತೀರಾ, ಸಿಂಪಲ್ ಆಗಿ ಇಲ್ಲಿ ಕಾಣ್ತಾ ಇರ್ಬೋದು ಡ್ರೈನೇಜ್ ಪೈಪು. ಎಲ್ಲಿ ಬಟ್ಟೆ ವಾಶ್ ಮಾಡ್ತೀವಿ ನೋಡಿ ನಾವು, ಅಲ್ಲೇ ಈ ಪೈಪ್ನ ಕೆಳಗಡೆ ಬಿಟ್ಬಿಟ್ರೆ ಸಾಕು. ನೋಡಿ ಕೊಳೆ ನೀರು ಯಾವ ರೀತಿ ಹೋಗ್ತಾ ಇದೆ. ಹಾಕ್ಬೇಕಾದ್ರೆ ಎಷ್ಟು ಕ್ಲೀನ್ ಇತ್ತು ನೀರು, ಕೊಳೆ ನೀರು ನೋಡಿ ಸರ್.
ಸರ್, ಡೆಮೋ ಪಾರ್ಟ್ ಮುಗೀತು. ಮೇನ್ ಎಲ್ಲರೂ ಪ್ರೈಸ್ ಏನಂತ ವೇಟ್ ಮಾಡ್ತಾ ಇರ್ತಾರೆ. ಸೊ ಏನು ಪ್ರೈಸ್ಗೆ ಏನು ಸೇಲ್ ಮಾಡ್ತಾ ಇದ್ದೀರಾ?
ನಮ್ಮ ಪ್ರೈಮ್ 6 kg washing machine ನಿಮಗೆ ಕೇವಲ 3,500 ರೂಪಾಯಿಂದ ಶುರು ಆಗುತ್ತೆ ಸರ್.
ಓಕೆ
ಕೇವಲ 3,500 ರೂಪಾಯಿಂದ ನಿಮಗೆ 6 kg prime washing machine ಶುರು ಆಗುತ್ತೆ.
ಓಕೆ
ಸೊ ನೆಕ್ಸ್ಟ್ ನಿಮಗೆ 8 kg washing machine ಇದೆ. 8 kg washing machine offer price ನಿಮಗೆ 4,200 ರುಪೀಸ್ ಇರುತ್ತೆ ಸರ್.
ಓಕೆ
ಸೊ ಅದೇ ರೀತಿ ನಿಮಗೆ 9 kg prime washing machine ಅಂದರೆ ನಿಮಗೆ ಟೈಮರ್ ವಿತ್ ಬಜರ್, ನೀವು ಡೆಮೋ ಪಾರ್ಟಲ್ಲಿ ನೋಡ್ದಂಗೆ ಟೈಮರ್ ವಿತ್ ಬಜರ್ ಇರ್ತಕ್ಕಂಥ 9 kg washing machine ನಿಮಗೆ ಆಫರ್ ಪ್ರೈಸಲ್ಲಿ 4,800 ರುಪೀಸ್ ಇರುತ್ತೆ ಸರ್.
ಹ್ಞೂ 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 ಓಕೆ, ಇನ್ನೊಂದು ಸ್ಟೀಲ್ ನೋಡಿದ್ವಿ, ಅದು price?
ಹೌದು sir, Steel washing machine ನಿಮಗೆ 15,000 MRP ಇದೆ ಸರ್.
Okay
sir offer ಪ್ರೈಸಲ್ಲಿ ಕೇವಲ 11,499 ಆಗುತ್ತೆ ಸರ್. 11,499 ರೂಪಾಯಿಗೆ ಇಟ್ಟಿದ್ದೀನಿ ಸರ್. ಸರ್ ಈಗ ನಾನು ಏನು ಹೇಳ್ತಾ ಇದ್ದೀನಿ, ಇದೆಲ್ಲ ಪ್ರೈಸಸ್ ಬಂದ್ಬಿಟ್ಟು ನಿಮಗೆ ಇನ್ಕ್ಲೂಡಿಂಗ್ GST ಇರುತ್ತೆ, ವಿತ್ ಆಫರ್ ಪ್ರೈಸ್ ಇರುತ್ತೆ ಸರ್.
okay super. Okay
so ಇದು ಬಂದ್ಬಿಟ್ಟು ನಿಮಗೆ ಪ್ರೈಸಿಂಗ್ ಪಾರ್ಟ್ ಆಯಿತು. ಸೊ ಗ್ಯಾರಂಟಿ ವಾರಂಟಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸ್ಪೆಷಲಿ ಎಲ್ಲರೂ washing machine ಬಗ್ಗೆ ಮೋಟ್ರಿಗೆ ಗ್ಯಾರಂಟಿ ವಾರಂಟಿ ಕೊಡ್ತಾರೆ ಸರ್. ಸೊ ನಾವು ಒಂದು ವರ್ಷ ಮೋಟ್ರ್ ಪ್ಲಸ್ ನಿಮ್ಮ ಚಾನಲ್ ಕಡೆಯಿಂದ ಬರೋರಿಗೆ ಎಲ್ಲ ಸ್ಪೇರ್ ಅಸೆಸರೀಸ್ಗೂ ಕೂಡ ಸಪೋರ್ಟ್ ಕೊಡ್ತೀವಿ. So 1 year complete body with timer ಬಿಟ್ಟು ನಿಮಗೆ ಫ್ಯಾನ್ ಬೆಲ್ಟ್ ಆಗಲಿ, ನಿಮಗೆ ಯಾವುದೇ ರೀತಿ ಒಂದು ಅದರಲ್ಲಿ ಪುಲ್ಲಿ ಬರುತ್ತೆ ಸರ್, ಅದಾಗಲಿ ನಿಮಗೆ ಒಂದು ಬೆಲ್ಟ್ ಆಗಲಿ, ಮತ್ತು ಆಲ್ಮೋಸ್ಟ್ ಅಸೆಸರೀಸ್ಗೆ ಎಲ್ಲದಕ್ಕೂ ಎಲ್ಲದಕ್ಕೂ ನಾವು 1 ಇಯರ್ ಕಂಪ್ಲೀಟ್ ಗ್ಯಾರಂಟಿ ಕೊಡ್ತಾ ಇದ್ದೀವಿ.
okay ಆಲ್ಮೋಸ್ಟ್ ಎಲ್ಲ ಎಕ್ಸಸರೀಸ್ಗೆ. ಗ್ಯಾರಂಟಿ.
ಮತ್ತೆ ಅದಲ್ಲದೆ ನಿಮಗೆ 11 ಇಯರ್ ವಾರಂಟಿ ಕೊಡ್ತಾ ಇದ್ದೀವಿ. ಪ್ಲಸ್ ಅಂದರೆ ನಿಮಗೆ 12 ಇಯರ್ ವಾರಂಟಿ ಆಗುತ್ತೆ sir.
Okay.
1 year replacement motor and ಅಸೆಸರೀಸ್ಗೆ guarantee ಕೊಡ್ತಾ ಇದ್ದೀವಿ. ಸೊ 11 ಇಯರ್ ನಿಮಗೆ ವಾರಂಟಿ, ಟೋಟಲ್ 12 ಇಯರ್ ವಾರಂಟಿ ಕವರೇಜ್ನ ನಾವು ನಿಮ್ಮ ಚಾನೆಲ್ ಮುಖಾಂತರ ಬರುವಂಥ ವೀಕ್ಷಕರಿಗೆ, ಕಸ್ಟಮರ್ಸ್ಗೆ ನಾವು ಈ ರೀತಿ ಆಫರ್ನ ಮಾಡ್ಕೊಡ್ತಾ ಇದ್ದೀವಿ ಸರ್.
ಇನ್ನೊಂದು ಕ್ವಶನ್ ಸರ್, ಇವಾಗ ಇನ್ ಕೇಸ್ ತೊಗೊಂಡು ಒಂದು 6 ತಿಂಗಳಾದ್ಮೇಲೆ ಏನೋ ಪ್ರಾಬ್ಲಮ್ ಆಗಿಬಿಡ್ತು, ಸೊ ಯಾವ ರೀತಿ ರಿಪೇರ್ ಮಾಡ್ತೀರಾ ಅದನ್ನ?
ಸರ್, ನಿಮಗೆ ಈಗ ಸಪೋಸ್ ಈಗ ನೀವು ನಮ್ಮ ಸ್ಟೋರ್ ನಿಯರೆಸ್ಟ್ ಇದ್ರೆ ನಿಮಗೆ ಸ್ಟೋರಲ್ಲಿ ನಿಮಗೆ ಬಂದ್ಬಿಟ್ಟು ಎಕ್ಸ್ಚೇಂಜ್ನ ಕೂಡ ಮಾಡಿಸ್ಕೊಂಡು ಹೋಗ್ಬೋದು.
ಹ್ಞೂ ಓಕೆ.
ಸೊ ನೀವು ಸ್ವಲ್ಪ ದೂರ ಇದ್ದೀರಾ, ಡಿಸ್ಟಿಕ್ ತಾಲೂಕ್ ಲೆವೆಲಲ್ಲಿ, ನಮ್ಮ ಆಲ್ ಓವರ್ ಕರ್ನಾಟಕದಲ್ಲಿ ತುಮಕೂರು ಬಿಟ್ಟರೆ ಹುಬ್ಳಿಯಲ್ಲಿ ಕೂಡ ನಿಮಗೆ ಸ್ಟೋರ್ ಇದೆ.
ಹ್ಞೂ ಓಕೆ.
ಹುಬ್ಳಿ ಸ್ಟೋರಲ್ಲೂ ಕೂಡ ನೀವು ಸರ್ವಿಸ್ ಅಲ್ಲೇ ಕೂಡ ಮಾಡ್ಕೋಬೋದು.
ಹ್ಞೂ
ಸೊ ನಮ್ಮ ಸ್ಟೋರ್ ತುಮಕೂರು ಮತ್ತು ಹುಬ್ಳಿ ಮತ್ತು ಬ್ಯಾಂಗ್ಳೂರು ಕೂಡ ಇದೆ.
ಓಕೆ.
ಬ್ಯಾಂಗ್ಳೂರಲ್ಲೂ ಕೂಡ ನಿಮಗೆ ಎಲ್ಲಿ ನಿಯರೆಸ್ಟ್ ಆಗುತ್ತೆ ಅಲ್ಲಿ ನೀವು ಎಕ್ಸ್ಚೇಂಜ್ನ ಮಾಡಿಸ್ಕೋಬೋದು, ಗ್ಯಾರಂಟಿ ವಾರಂಟಿನ ಕ್ಲೈಮ್ ಮಾಡಿಸ್ಕೋಬೋದು.
ಇಲ್ಲ, ನಾವೀಗ ಹಳ್ಳೀಲಿದ್ವಿ ಅಂತಂದರೆ ಯಾವ ಥರ ಮಾಡೋದು?
ಸರ್, ಹಳ್ಳಿಲಿದ್ದೀರಾ, ಯಾವುದೇ ಒಂದು ಬೇರೆ ಡಿಸ್ಟಿಕ್ ತಾಲೂಕ್ ಲೆವೆಲಲ್ಲಿ ನಮ್ಮ ಸ್ಟೋರ್ ಇಲ್ಲ ಅಂತ ಜಾಗದಲ್ಲಿ ಪ್ರೊಫೆಷ್ನಲ್ ಕೊರಿಯರು ನಮ್ಮ ಸಪೋರ್ಟಲ್ಲಿದ್ದಾರೆ, DTDC ನಮ್ಮ ಸಪೋರ್ಟಲ್ಲಿದ್ದಾರೆ.
ಹ್ಞೂ ಓಕೆ.
ಯಾವುದೇ ಪ್ರೊಫೆಷ್ನಲ್ ಕೊರಿಯರ್ ಆಫೀಸಲ್ಲಿ ಹೋಗ್ಬಿಟ್ಟು VA Prime ಕಾರ್ಪೊರೇಷನ್ಗೆ ಸರ್ವಿಸ್ ಬೇಕಂತ ಕೇಳಿದರೆ ಅವರು ಕೂಡ ನಿಮಗೆ ಅಡ್ರೆಸ್ ಕೂಡ ಕೇಳಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅವರು ಜಸ್ಟ್ ಏನು ಅಡ್ರೆಸ್ ಇರುತ್ತೆ ಅವರು ಫ್ರಮ್ ಅಡ್ರೆಸ್ ಮಾತ್ರ ತೊಗೊತಾರೆ.
ಹ್ಞೂ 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 ಹ್ಞೂ
ಟು ಅಡ್ರೆಸ್ ಕೂಡ ಸೀದಾ ನಮ್ಮ ಏನು ಆಫೀಸ್ ಇದೆ, ಹೆಡ್ ಆಫೀಸ್ ತುಮಕೂರಿಗೆ ಸೀದಾ ಬಂದ್ಬಿಡುತ್ತೆ. ಇಲ್ಲಿ ಏನು ಸರ್ವಿಸ್ ಆಗಿಬಿಟ್ಟು ರಿಟರ್ನ್ ಬ್ಯಾಕ್ ನಿಮಗೆ ಬೈ ಕೊರಿಯರ್ ಥ್ರೂ ಅವ್ರಿಗೆ ಸರ್ವಿಸ್ ಕೂಡ ಕ್ಲೈಮ್ ಆಗುತ್ತೆ sir.
Super sir. So then ಯಾವ ರೀತಿ ಪರ್ಚೇಸ್ ಮಾಡ್ಬೋದು ನಿಮ್ಮ ಹತ್ರ?
ಸರ್, ಪರ್ಚೇಸಿಂಗ್ಗೋಸ್ಕರ ನಿಮಗೆ ಸ್ಪೆಷಲ್ ಆಗಿ ಮೇಲೆ ಕಾಣ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಅದರಲ್ಲಿ ವಾಟ್ಸಪ್ ಇರುತ್ತೆ.
ಹ್ಞೂ ಹ್ಞೂ
ವಾಟ್ಸಪ್ ಥ್ರೂ ನಿಮಗೆ ಯಾವ್ದು ಎಲ್ಲ ಡೀಟೇಲ್ಸ್ನ ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ
ಸೊ ಡೈರೆಕ್ಟಾಗಿ ಸ್ಟೋರಿಗೆ ಕೂಡ ಬಂದು ಪರ್ಚೇಸ್ ಮಾಡ್ಬೋದು. ಸ್ಟೋರಿಗೆ ಬರೋಕ್ಕಾಗ್ದಲೇ ಇರೋರು ಆನ್ಲೈನ್ ಕೂಡ ಪರ್ಚೇಸ್ ಮಾಡ್ಬೋದು ಸರ್. ಆನ್ಲೈನ್ಗೋಸ್ಕರ ನಿಮಗೆ PhonePe through Google Pay payment ಮಾಡಿ ಕೂಡ ಪಡ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಬಂದು ಕೂಡ ತೊಗೊಂಡು ಹೋಗ್ಬೋದು.
ಓಕೆ. ಹ್ಞೂ ಹ್ಞೂ
ಪ್ರೊಫೆಷ್ನಲ್ ಕೊರಿಯರ್ ಸಪೋರ್ಟ್ ಇದೆ ನಮ್ಮದು, ಮತ್ತು VRL support ಇದೆ. ಟ್ರಾನ್ಸ್ಪೋರ್ಟೇಷನ್ ಹೇಳ್ತಾ ಇದ್ದೀನಿ ನಿಮಗೆ.
ಓಕೆ.
KSRTC ನಮ್ಮ ಕಾರ್ಗೋ ಇದೆ.
ಹ್ಞೂ ಹ್ಞೂ
ಸೊ DTDC courier service ಇದೆ. ಸೊ ಇದೇ ರೀತಿ ಹಲವಾರು ಕಾರ್ಗೋ ಸಿಸ್ಟಮ್ಸ್ ಇರುತ್ತೆ ಸರ್.
ಓಕೆ.
ಸೊ ನಮ್ಮ ಹುಬ್ಳಿ ಕಡೆಯಿಂದ ಹೋದರೆ ನಿಮಗೆ ಆ ಕಡೆ ಯಾವ್ದ್ಯಾವ್ದು ನಿಯರೆಸ್ಟ್ ಡಿಸ್ಟಿಕ್ ತಾಲೂಕ್ ಲೆವೆಲ್ ಇರುತ್ತೆ ಅಲ್ಲಿ ನಿಮ್ಗೆ ಎಲ್ಲ ಕವರ್ ಆಗುತ್ತೆ. ಸೊ ಇಲ್ಲಿ ಬ್ಯಾಂಗ್ಳೂರ್ ತುಮಕೂರು ಅಂದರೆ ಇಲ್ಲಿ ಸ್ಟೋರ್ ಕೂಡ ಇದೆ, ಮತ್ತು ನಮ್ಮ ಕೊರಿಯರ್ ಸಪೋರ್ಟಿಂದ ನಿಮಗೆ ಆನ್ಲೈನ್ ಕೂಡ ಮಾಡ್ಕೋಬೋದು.
ಓಕೆ, ಸಿಂಪಲ್ಲಾಗಿ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ನಮ್ಗೆ ಈ ಮಾಡಲ್ ಬೇಕು ಅಂತ ಹೇಳಿದರೆ, ಸೊ ಅದೇನು ಅಮೌಂಟ್ ಇದೆ ಅದನ್ನ ಫೋನ್ಪೇ ಗೂಗಲ್ ಪೇ ಮಾಡಿದರೆ ನೀವು ಅದನ್ನ ನೆಕ್ಸ್ಟ್ ಡೇ ಕಳಿಸ್ಕೊಡ್ತೀರಲ್ವಾ?
ಹೌದು ಸರ್, ಖಂಡಿತ ಸರ್.
ಸೊ ಆಮೇಲೆ ತುಂಬ ನಮ್ಮ ವೀಕ್ಷಕರಿಗಾಗಿರ್ಬೋದು, ಇದು ಪರ್ಚೇಸ್ ಮಾಡೋರಿಗೆ ಒಂದು ಡೌಟ್ ಇರುತ್ತೆ, ಸೊ ನಾವು ಹೇಗೆ ನಂಬೋದು, ಯಾಕೆಂದರೆ 3,500 ಹಾಕಿದ ಮೇಲೆ ಪ್ರಾಡಕ್ಟ್ ಸಿಗುತ್ತಾ ಅಂತ ಕೇಳ್ತಾ ಇರ್ತಾರೆ.
ಹೌದು ಸರ್.
ಸೊ ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಒಂದು ಸಿಂಪಲ್ ಆಗಿ ಒಂದೇ ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ ಸರ್. ನಮ್ಮ Needs Of Public ಚಾನಲಿಗೆ ನೀವು ನಂಬ್ತಾ ಇದ್ದೀರಾ ಅಂದರೆ ನಮ್ಮ VA corporation ಕೂಡ ನೀವು ನಂಬ್ತೀರಾ ಅಂತ ಹೇಳ್ಬಿಟ್ಟು ಈ ಒಂದು ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸೊ ಆ್ಯಕ್ಚುಲಿ
ನಿಮ್ಮ ವೀಕ್ಷಕರಿಗೆ ನೀವು ಯಾವತ್ತೂ ಒಂದು ಮೋಸ ಹೋಗ್ದಲೇ ಇರ್ತಕ್ಕಂಥ ಒಂದು ಏನೇ ಒಂದು ಇನ್ಫಾರ್ಮೇಷನ್ ಇದ್ರೆ ನೀಡ್ತೀರಾ ಸರ್.
ಓಕೆ.
ಸೊ ನಿಮ್ಮ ಮೇಲೆ ನಂಬಿಕೆ ಇಟ್ಟರೆ ನಮ್ಮ ಮೇಲೆ ನಂಬಿಕೆ ಇಟ್ಟಂಗೆ ಸರ್.
ಸೊ ಆ್ಯಕ್ಚುಲಿ ಆಸಾದವ್ರು ನಾನು ಸಹಿತ ಒಂದು 2ರಿಂದ 3 ವರ್ಷದಿಂದ ನೋಡ್ತಾ ಇದ್ದೀನಿ. ತುಂಬ ಜೆನ್ಯೂನ್ ಪರ್ಸನು, ಆಮೇಲೆ ಬ್ರ್ಯಾಂಡ್ ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಿಮ್ಮ ಒಂದು ಹಣಕ್ಕೆ ನಿಮ್ಮ ಪ್ರಾಡಕ್ಟ್ ನೀಟಾಗಿ ಬಂದು ತಲುಪುತ್ತೆ. ಅದಕ್ಕೆ ಯಾವುದೇ ರೀತಿಯಿಂದ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆರಾಮಾಗಿ ನೀವು ಫೋನ್ಪೇ ಮಾಡಿ, ಗೂಗಲ್ ಪೇ ಮಾಡಿ. ಇಲ್ಲ ಬೇಡಪ್ಪ ನನಗೆ ಇಷ್ಟು ಹೇಳಿದ್ರು ನಂಬಿಕೆ ಇಲ್ಲ ಅಂತಂದರೆ ನೇರವಾಗಿ ಸ್ಟೋರ್ಗೆ ಬನ್ನಿ. ತುಮಕೂರಲ್ಲಿ ಸ್ಟೋರ್ ಇದೆ, ಬೆಂಗಳೂರಲ್ಲಿದೆ, ಆಮೇಲೆ ಹುಬ್ಳಿನಲ್ಲಿ ಸಹಿತ ಸ್ಟೋರ್ ಇದೆ. ಸೊ ಡಿಸ್ಕ್ರಿಪ್ಷನ್ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದೀನಿ. ಸೊ ಅಲ್ಲಿಗೆ ನೀವು ನೇರವಾಗಿ ಒಂದು ಗೂಗಲ್ ಮ್ಯಾಪ್ ಲೊಕೇಶನ್ ಮೂಲಕ ನೀವು ಹೋಗಿಬಿಟ್ಟು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸರ್, ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರಿ. ಬೇರೆ ಬೇರೆ ಪ್ರಾಡಕ್ಟ್ಸ್ ಸಹಿತ ನಿಮ್ಮಲ್ಲಿ ಅವೈಲೇಬಲ್ ಇದೆ. ಬೇರೆ ಬೇರೆ ವಿಡಿಯೋಸ್ಗಳನ್ನು ತೋರಿಸ್ತಾ ಹೋಗೋಣ.
ಹೌದು ಸರ್.
ಸೊ ಏನಾದರೂ ಕೊನೆಯ ಮಾತುಗಳನ್ನು ಹೇಳಿದ್ರೆ ಹೇಳಿ ಸರ್ ನಮ್ಮ ವೀಕ್ಷಕರಿಗೆ.
ಸರ್, ಕೊನೆ ಮಾತು ಏನಂದರೆ, ನಾವು ಹೊಸದಾಗಿ ಶುರು ಮಾಡಿದ್ದೀವಿ. ಎಲ್ಲ ಕರ್ನಾಟಕದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು Needs Of Public ಚಾನೆಲ್ ವತಿಯಿಂದ ನಮಗೆ ಪರ್ಚೇಸ್ ಮತ್ತು ಸಪೋರ್ಟ್ ಮಾಡ್ತಕ್ಕಂಥ ಮೂಲಕ ನಮ್ಮನ್ನು ಬೆಳೆಸ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಕೇವಲ washing machine ಅಷ್ಟೇ ಇಲ್ಲ, ಇವನ್ ಇವ್ರ ಹತ್ರ ಪ್ರೆಷರ್ ವಾಷರ್ ಇದೆ, ಆಮೇಲೆ ತುಂಬ ಪ್ರಾಡಕ್ಟ್ಸ್ ಇದೆ, ಗೃಹೋಪಯೋಗಿ ವಸ್ತುಗಳು ಅನ್ನೇ ಬರ್ತಾ ಇದ್ದಾವೆ, ಒಂದೊಂದೊಂದೇ ಬರ್ತಾ ಇದ್ದಾವೆ. ಸೊ ಎಲ್ಲನೂ ನೋಡ್ತಾ ಹೋಗಿ. ಸೊ ಅಫೋರ್ಡೆಬಲ್ ಪ್ರೈಸ್ಗೆ ಕೊಡ್ತಾ ಇರೋದ್ರಿಂದ ಬೇರೆ ಬೇರೆ ಬ್ರ್ಯಾಂಡ್ಗಳಿಗೆ ಕಂಪೇರ್ ಮಾಡಿದಾಗ ನಮ್ಮ ಕನ್ನಡಿಗರ ಬ್ರ್ಯಾಂಡನ್ನು ನೀವು ಕನ್ಸಿಡರ್ ಮಾಡಿಕೊಂಡು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.
Sir, Tumakuru bus stop ಅಥವಾ ರೈಲ್ವೆ ಸ್ಟೇಷನಿಂದ ನೀವು ಬಂದರೆ ಕಾಲ್ಟೆಕ್ಸ್ ಸಿಗ್ನಲ್ ಸಿಗುತ್ತೆ. ಕಾಲ್ಟೆಕ್ಸ್ ಸಿಗ್ನಲ್ಲು ತುಮಕೂರು ಸಿಟಿಗೆ ಜಂಕ್ಷನ್ ಥರ ಸರ್. ಕುಣಗಲ್ ರೋಡ್ಗೂ ಹೋಗುತ್ತೆ, ಈ ಕಡೆ ಬ್ಯಾಂಗ್ಳೂರ್ಗೂ ಹೋಗುತ್ತೆ, ಈ ಕಡೆ ಶಿವಮೊಗ್ಗನೂ ಬರುತ್ತೆ. ಕಾಲ್ಟೆಕ್ಸ್ ಸಿಗ್ನಲಿಂದ ಶಿವಮೊಗ್ಗ ರೋಡ್ ಅಂದರೆ BH road, BH ರೋಡಲ್ಲಿ ಬರಬೇಕಾದ್ರೆ ನಿಮಗೆ ಲೆಫ್ಟ್ ಸೈಡಲ್ಲಿ ನಿಮಗೆ ಮಹಾಗಣಪತಿ ಟೆಂಪಲ್ ನೋಡಲಿಕ್ಕೆ ಸಿಗುತ್ತೆ ಸರ್ ಫಸ್ಟು. ಮತ್ತು ರೈಟ್ ಸೈಡಲ್ಲಿ ವಿಶ್ವಾಸ್ ಜ್ಯುವೆಲರ್ಸ್ ಇದೆ. ವಿಶ್ವಾಸ್ ಜ್ಯುವೆಲರ್ಸ್ ಹಿಂಭಾಗನೇ ನಮ್ಮ ಶೋರೂಮ್ ಇರೋದು. BG Palya circle, Vinayak Nagar 4th Cross, second ಬಿಲ್ಡಿಂಗ್ಗೆ ನಿಮಗೆ VA prime corporation ಅಂತ ನೋಡಲಿಕ್ಕೆ ನಮ್ಮ ಶೋರೂಮ್ ಸಿಗುತ್ತೆ.